ನಟ ದರ್ಶನ್ ಚಿತ್ರರಂಗಕ್ಕೆ ಕಾಲಿಟ್ಟು ಇಪ್ಪತ್ತೈದು ವರ್ಷ ಪೂರ್ಣಗೊಂಡಿದೆ. ಮಂಡ್ಯದಲ್ಲಿ ಅದ್ದೂರಿ ಬೆಳ್ಳಿ ಪರ್ವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅಭಿಮಾನಿಗಳ ನಡುವೆ ಡಿ ಬಾಸ್ ಮಾತನಾಡಿದರು. ಸಿನಿಮಾ ನಟ ನಟಿಯರು, ಅನೇಕ ಸ್ವಾಮೀಜಿಗಳು ಭಾಗಿಯಾದರು.
ಎಂಥ ಸುಂದರ ಕ್ಷಣಗಳಿವು.
ದಾಸನ ಎಂಟ್ರಿಗೆ ಅಭಿಮಾನಿಗಳು ಜೈಕಾರ ಹಾಕಿದ್ರು.
ಹಿರಿಯರು ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಚನವನ್ನ ನೀಡಿ.
ಹಾಗೆಯೇ ದರ್ಶನ್ ಬರ್ತಾ ಇದ್ದಂತೆ ಆಕಾಶಕ್ಕೆ ಪಟಾಕಿ, ಬಿರುಸು ಬಾಣಗಳು ಚಿಮ್ಮಿದ್ವು.
ಎಂಥ ಸುಂದರ ಕ್ಷಣಗಳಿವು. ಹಿರಿಯರು ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಚನವನ್ನ ನೀಡಿ. ಎಂಥ ಸುಂದರ ಕ್ಷಣಗಳಿವು. ಹಿರಿಯರು ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಚನವನ್ನ ನೀಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.